ಸಂತೋಷ್ ದಾಳಿಯಲ್ಲಿ ಸಂತು. ಅಡಿಕೆಗುಳಿ ಖಾತೆಯಲ್ಲಿ ಯಾವುದೇ ಅಂಕವಿಲ್ಲ. ನವೀನ, ನವೀನ್, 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 2 ಪಾಯಿಂಟ್. ಖಾತೆಯ ಆರಂಭವಾಗಿದೆ. 2 ಅಂಕದೊಂದಿಗೆ ಆರಂಭವನ್ನ ಕಂಡಿರುವಂತ ಖಾತೆ ಇದು. 2-0 in favour of Chandramouleshwara. ಇದಾದ ಬಳಿಕ ದ್ವಿತೀಯ ಸುತ್ತಿನ ಪ್ರಥಮ ಪಂದ್ಯಾಟಕ್ಕೆ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. SVS B Mauleshwara A. Mauleshwara A versus SVS B ನಡುವೆ ಪ್ರೀ ಕ್ವಾರ್ಟರ್ ಫೈನಲ್ ಪಂದ್ಯಾಟಕ್ಕೆ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. ಎರಡು ತಂಡಗಳು ಆದಷ್ಟು ಬೇಗನೆ ಟಾಸ್ಗಾಗಿ ಆಗಮಿಸಿ. ಚಂದ್ರಮೌಳೇಶ್ವರ, ಅದೇ ರೀತಿ ಥರ್ಡ್ ರೈಡ್ SVS B. SVS ಬನ್ನಿ ಅಣ್ಣ ಮುಂದಿನ ಪಂದ್ಯಾಟಕ್ಕಾಗಿ. ಚಂದ್ರಮೌಳೇಶ್ವರ, ನೀವು ಕೂಡ ಬನ್ನಿ ಮುಂದಿನ ಪಂದ್ಯಾಟಕ್ಕಾಗಿ. ಎಸ್, ಇದರ ಮಧ್ಯೆ ಗಜೇಂದ್ರ, ಆಹಾ, ಗಜ. ಎರಡು ತಂಡಕ್ಕೂ ಕೂಡ ಎರಡೆರಡು ಅಂಕಗಳ ಜೋಡಣೆ. ಏಕಾಂಗಿ ಸೇರ್ಪಡಿಕೆ ಅಡಿಕೆ ಗುಳಿಯ ತಂಡಕ್ಕೆ. ಎಸ್, 3-2, 3-2ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಒಂದು ಅಂಕದ ಮುನ್ನಡೆಯಲ್ಲಿದೆ. ಎಸ್, ನೀನೇ ಹಾರೋದೆ. 4-3, 4-3. ಒಳಾಂಗಣಕ್ಕೆ ಲೋಕಿ. ಇದರ ಮಧ್ಯೆ ಕಾರ್ನರ್ ವಿಭಾಗದಲ್ಲಿ ದಾಳಿಯನ್ನು ಆರಂಭಿಸಿರುವಂತಹ ಲೋಕಿ. ಲೆಫ್ಟ್ ಕಾರ್ನರ್ ವಿಭಾಗದಿಂದ ಜೆರ್ಸಿ ನಂಬರ್ 3 ಕ್ರಮಾಂಕದ ಆಟಗಾರ ಲೋಕೇಶ್ ದಾಳಿಯನ್ನು ಆರಂಭಿಸಿರುವಂತಹ ದಾಳಿಗಾರ. 4-4 ಸಮಬಲದ ಹೋರಾಟವನ್ನು ನೋಡ್ತಾ ಇದ್ದೇವೆ ಎರಡು ತಂಡಗಳ ನಡುವೆ. ಚಂದ್ರಮೌಳೇಶ್ವರ ಅದೇ ರೀತಿ ಅಡಿಕೆ ಕುಳಿ ತಂಡದ ನಡುವೆ ಸಮಬಲದ ಹೋರಾಟದ ಜೊತೆಗೆ ಜೆರ್ಸಿ ನಂಬರ್ 5 ಕ್ರಮಾಂಕದ ದಾಳಿಗಾರನ ದಾಳಿಯನ್ನು ಕೂಡ ನೋಡ್ತಾ ಇದ್ದೇವೆ ಬಂಧುಗಳೇ. ನಿನ್ನೆಯ ದಿನ 9 ಗಂಟೆಗೆ ಸರಿಯಾಗಿ ಶನಿವಾರದಂದು ಉದ್ಘಾಟನೆ ನಂತರ ಆರಂಭವಾಗಿರುವಂತಹ ಈ ಪಂದ್ಯಾಟ ಈಗ ರವಿವಾರದ ಮುಂಜಾನೆಯ ಸಮಯ 4:30 ಗಂಟೆಗೆ ಸಾಗ್ತಾ ಇದೆ. ಮತ್ತೊಂದು ಅಂಕದ ಜೋಡಣೆ. ಎಸ್, ವಿಶ್ರಾಂತಿಯ ರವಿವಾರದ ಕಡೆಗೆ ಮುಖವನ್ನು ಮಾಡಿರುವಂತಹ ಇದು ಮರಾಠಿ ಸಮಾಜ ಬಾಂಧವರ ತೃತೀಯ ವರ್ಷದ ಹೊನಲು ಬೆಳಕಿನ ಕಬಡ್ಡಿಯ ಪಂದ್ಯಾವಳಿ. ಆಹಾ, ಲೋಕೆ ತೊಡೆ ತಟ್ಟಿದ ಆಟಗಾರ. 6-4, 6-4, 2 ಅಂಕದ ಮುನ್ನಡೆಯೊಂದಿಗೆ ಸಾಗ್ತಾ ಇದೆ ಚಂದ್ರಮೌಳೇಶ್ವರ. ಸಂತೋಷ್. ಸಂತೋಷ್ ದಾಳಿಯಲ್ಲಿ.
Point, point.
Chandramouleshwara A. ಎರಡು ತಂಡಗಳು ಆದಷ್ಟು ಬೇಗನೆ ಟಾಸ್ಗಾಗಿ ಆಗಮಿಸಿ. ಚಂದ್ರಮೌಳೇಶ್ವರ ಎ, SVS ಬನ್ನಿ. ನವೀನ್ ಇಲ್ಲಿ ಲೋಕಿ ದಾಳಿಯಲ್ಲಿ. 7-4ರಲ್ಲಿ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. 3 ಅಂಕದ ಮುನ್ನಡೆಯೊಂದಿಗೆ ಆರಂಭಗೊಂಡಿರುವಂತಹ ಪಂದ್ಯಾಟ ಇದು. 7-4.
Yes, yes, yes. Yeah, yeah, yeah.
S, Chikkamma Chennamma B versus Herabulki. ಬನ್ನಿ, ಎರಡು ತಂಡಗಳು ಆದಷ್ಟು ಬೇಗನೆ ಒಳಾಂಗಣಕ್ಕೆ ಬನ್ನಿ. ಮುಂದಿನ ಪಂದ್ಯಾಟ ನಿಮ್ದು. ಅದಾದ ಬಳಿಕ ಚಂದ್ರ ಮೌಳೇಶ್ವರ ತಂಡಕ್ಕೆ ಪಂದ್ಯಾಟವನ್ನು ಆರಂಭಿಸ್ತೇವೆ. ದಯವಿಟ್ಟು ಚಿಕ್ಕಮ್ಮ ಚೆನ್ನಮ್ಮ ತಂಡ, ಅದೇ ರೀತಿ ಎದುರಾಳಿಯ ಅಲ್ಲ, ಬನ್ನಿ ಅಣ್ಣ, ಹೆರಬುಡ್ಕಿ, ಹೆರಬುಡ್ಕಿ ಗಣಪತಿ, ನಿಮ್ಮ ತಂಡವನ್ನು ಕರೆತನ್ನಿ. ಚಿಕ್ಕ
Do or die.
Chikkamma Chennamma B. B ತಂಡ ಬರಲಿ, ಚಿಕ್ಕಮ್ಮ ಚೆನ್ನಮ್ಮ ಹೆರಬುಡ್ಕಿ.
ಕೊನೆಯ 3 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಮುನ್ನಡೆಯನ್ನು ಕಾಯ್ದಿರಿಸಿಕೊಂಡಿರುವಂತಹ ತಂಡ ಇದು ಚಂದ್ರಮೌಳೇಶ್ವರ. ಆಹಾ, ಏಕಾಂಗಿ ಪ್ರಯತ್ನ. 7-7, ಸಮಬಲದ ಹೋರಾಟ ನವೀನ. 7-7, ಸಮಬಲದ ಹೋರಾಟವನ್ನ ನೋಡ್ತಾ ಇದ್ದೇವೆ ಅಂಕಣದ ಒಳಭಾಗದಲ್ಲಿ. ಹೆರ್ಬಡ್ಕಿ ಬನ್ನಿ, ಹೆರ್ಬಡ್ಕಿ. ಚಿಕ್ಕಮ್ಮ ಚೆನ್ನಮ್ಮ ಎಲ್ಲಿದ್ರ? ಬಿ ತಂಡ. ವಿಶ್ರಾಂತಿಯ ಕೋರಿಕೆಯಲ್ಲಿ ಚಂದ್ರಮೌಳೇಶ್ವರ. ಓಹೋ, ಎಲ್ಲಿ ಎಡವಿಕೆ? ಕೊನೆಯ ಹಂತದಲ್ಲಿ ಎಡವಿಕೆ ಕಂಡಿರುವಂತಹ ನವೀನ. ಕುಳಿ ತಂಡಕ್ಕೆ ಬಂದು ಅಂಕ 8-7, 8-7. ಕೊನೆಯ 2 ನಿಮಿಷದ ಆಟ ಬಾಕಿ ಉಳಿತಾ ಇದೆ. Last 2 minutes full time. Harsha, last 2 minutes full time. ಅದಾಗಲೇ ಕರೆಯನ್ನು ರವಾನಿಸಿಕೊಂಡಿದ್ದಾರೆ. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿರುವಂತೆ. 8-7ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಒಂದು ಅಂಕದ ಮುನ್ನಡೆಯಲ್ಲಿದೆ ಅಡಿಕೆ ಕುಳಿ. ಬನ್ನಿ ಬನ್ನಿ, ಚಿಕ್ಕಮ್ಮ ಚೆನ್ನಮ್ಮ ಬಿ ತಂಡ. ಎದುರಾಳಿಯ ಎರವಡಿಕೆ ರವಿ ದಾಳಿಯಲ್ಲಿ. ಇದು ಮಾಡು ಇಲ್ಲವೇ ಮಡಿಯ ದಾಳಿಯನ್ನು ನೋಡ್ತಾ ಇದ್ದೇವೆ. ಎಸ್ ಬಂಧುಗಳೇ, ಶ್ರೀ ಮಹಾವಿಷ್ಣು ಗೆಳೆಯರ ಬಳಗ ಕೊನೆಯ 1 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ದ್ವಿತೀಯ ವರ್ಷದ ಕುಮ್ರಿ ಮರಾಠಿ ಸಮುದಾಯದ ಅಂತರ್ ಜಿಲ್ಲಾ ಮಟ್ಟದ ಹೊರಳು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ದಿನಾಂಕ 22-2-2025 ಶನಿವಾರ ರಾತ್ರಿ 8 ಗಂಟೆಗೆ ಸರಿಯಾಗಿ. ಸ್ಥಳ ಹೊಕ್ಕೋಳಿ ದೇವಸ್ಥಾನ.
Time over.
ಈ ಪಂದ್ಯಾವಳಿಯಲ್ಲಿ ಅತಿ ಹೆಚ್ಚಿನ ತಂಡಗಳು ಭಾಗವಹಿಸುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. 10-7 ಮುನ್ನಡೆಯಲ್ಲಿ ಅಡಿಕೆ ಕುಳಿ. 10-7, 10-7. ಹರ್ಷ ಕೊನೆಯ ಆಟಗಾರ. ಹರ್ಷ pack team all out. 13-7, 13-7. ಕೊನೆಯ ಕೆಲವು ಸೆಕೆಂಡ್ಗಳು ಮಾತ್ರ ಆಟ ಬಾಕಿ ಉಳಿದಿರುವಂತೆ. ಇಲ್ಲಿಗೆ ಮುಂದಿನ ಪಂದ್ಯಾಟಕ್ಕಾಗಿ ನಾವು ಕರೆಯನ್ನು ರವಾನಿಸಿಕೊಂಡಿದ್ದೇವೆ. ಬನ್ನಿ ಬನ್ನಿ ಅಣ್ಣ, ಎಲ್ಲಿದ್ರಿ? ನಿರ್ಮೂಲಕಿ. Yes, the match is over.